ಬೆಂಗಳೂರಿನ ಸುಧೀಂದ್ರ ಅವರು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ತೊರೆಹಳ್ಳಿಯ ತಮ್ಮ ತೋಟಕ್ಕೆ ನಮ್ಮ Cub Cadet ride on grass cutter mini ಟ್ರ್ಯಾಕ್ಟರನ್ನು ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಮಿನಿ ಗಾರ್ಡನ್ ಟ್ರ್ಯಾಕ್ಟರ್ ಇದು ಮೇಡ್ ಇನ್ USA, ಅಂದರೆ ಅಮೆರಿಕದಿಂದ ಬರ್ತದೆ. 20 HP ಮತ್ತು 22 HP ಎರಡು ಮಾಡಲ್ ಲಭ್ಯವಿದೆ. ಇದು 4 ಅಡಿ ಅಗಲ ಕೆಳಗಡೆ ಗ್ರಾಸ್ ಕಟ್ ಆಗ್ತದೆ. ನೋಡಿ, ಈಗ ಅದು ಡೆಕ್ಕು ನೀವು ಕೆಳಗಡೆ ನೋಡ್ತಾ ಇರ್ತೀರಿ. ವೀಲಿಂದ ಹೊರಗೆ ಅರ್ಧ ಅಡಿ ಇರ್ತದೆ. ನೋಡಿ, ಇದು ವೀಲಿಂದ ಹೊರಗೆ ಅರ್ಧ ಅಡಿ ಇರ್ತದೆ. ವೀಲ್ ಟು ವೀಲ್ 3 ಅಡಿ ಇರ್ತದೆ. ಎರಡೂ ಸೈಡ್, ಆ ಕಡೆ ಅರ್ಧ ಅಡಿ ಇರುತ್ತೆ, ಈ ಕಡೆ ಅರ್ಧ ಅಡಿ ಹೆಚ್ಚಿಗೆ ಇರುತ್ತೆ. ಅಂದರೆ ಮರದ ಹತ್ತಿರ ಹೋಗುತ್ತೆ. ಇದು ಮೊದಲೆಲ್ಲ ಇದರಲ್ಲಿ ಸೈಡ್ ಡಿಸ್ಚಾರ್ಜ್ ಇತ್ತು, ಅಂದರೆ ಕಟ್ಟಾಗಿದ್ದು ಪಕ್ಕಕ್ಕೆ ಬರ್ತಾ ಇತ್ತು. ಈಗ ಅದನ್ನು ನಾವು ಕ್ಲೋಸ್ ಮಾಡಿ ಬ್ಯಾಕ್ ಡಿಸ್ಚಾರ್ಜ್ ಕೊಟ್ಟಿದ್ದೇವೆ. ಹಿಂದ್ಗಡೆಗೆ ಬರುತ್ತೆ. ಗ್ರಾಸ್ ಕಟ್ಟಾಗಿದ್ದು ಎರಡೂ ಗಾಲಿ ಮಧ್ಯೆ ಬರುತ್ತೆ. ಮತ್ತು ನಾವು ಎರಡೂ ಸೈಡು ಗಿಡದ ಹತ್ತಿರ ಹೊಡ್ಕೊಂಡು ಹೋಗ್ಬೋದು. ಅಂದರೆ ಗಿಡದ ಹತ್ತಿರ ಹೋದಾಗ ನಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಈ ರೀತಿ ಸುಲಭವಾಗಿ ಕಳೆ ಕತ್ತರಿಸಿ ನಾವು ಉಳುಮೆ ಮಾಡುವುದನ್ನು ಬಿಟ್ಟಾಗ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗುತ್ತವೆ. ಭೂಮಿಯ ಮೇಲೆ ಸಮಾನಾಂತರವಾಗಿ ಹುಲ್ಲಿನ ಹೊದಿಕೆಯನ್ನು ಹೊಚ್ಚಿದಂತಾಗಿರ್ತದೆ. ಆಗ ನಮ್ಮ ಭೂಮಿಯು ಕೂಡ ಹೆಚ್ಚು ನೀರು ಬೇಡುವುದಿಲ್ಲ. ಅಂದರೆ ನಮಗೆ ಹೆಚ್ಚು ನೀರು ಕೊಡೋ ಅವಶ್ಯಕತೆಯೂ ಕಡಿಮೆ ಆಗುತ್ತೆ. ಈಗ ಇದು ಹುಲ್ಲು ಒಣಗಿದೆ, ಅಂದರೆ ಹುಲ್ಲು ತುಂಬ ಒಣಗಿರೋದ್ರಿಂದ ಈಗ ಅದು ಹುಡಿಯಾಗಿ ಸ್ವಲ್ಪ ಧೂಳು ಬರ್ತಾ ಇದೆ. ಹುಲ್ಲು ಹಸಿ ಇದ್ದಾಗಾದರೆ ಈ ಥರ ಧೂಳು ಬರೋದಿಲ್ಲ. ಈಗ ಸ್ವಲ್ಪ ಧೂಳು ಬರ್ತಾ ಇದೆ. ಈ ಜೀರೋ ಕಲ್ಟಿವೇಷನ್ ಮಾಡೋದರ ಉಪಯೋಗ ಏನಪ್ಪ ಅಂದರೆ ಗಿಡದ ಬೇರುಗಳು ಹರಿಯಲ್ಲ. ನೋಡಿ, ಈಗ ನಾವು ಅಡಿಕೆ ತೋಟದಲ್ಲಿ ಪದೇ ಪದೇ ಉಳುಮೆ ಮಾಡಿದ್ವಿ ಅಂದರೆ ಆ ಗಿಡದ ಬೇರುಗಳು ಹರಿತವೆ, ವೈಟ್ ರೂಟ್ಸ್ ಕಟ್ಟಾಗ್ತವೆ. ಈಗ ಬಾಂಡ್ಲಿ ಹೊಡೆಯೋದು, ಕಲ್ಟಿವೇಟರ್ ಹೊಡೆಯೋದು ಅಥವಾ ಎರ ಹೊಡೆಯೋದು, ಬೇರೆ ಏನಾದರೂ ನಾವು ಉಳುಮೆ ಮಾಡಿದಾಗ ಅಡಿಕೆ ತೋಟದಲ್ಲಿ ಆ ಬೇರುಗಳು ಹರಿದು ಹರಿದು ಇಳುವರಿ ಕಡಿಮೆ ಆಗ್ತದೆ. ಮಾಮೂಲಾಗಿ 8ರಿಂದ 10 ಕ್ವಿಂಟಲ್, 12 ಕ್ವಿಂಟಲ್ ಬರ್ತದೆ. ಅದೇ ಉಳುಮೆ ಮಾಡೋರು ಬಿಟ್ಟರೆ ತೋಟಕ್ಕೆ ತಾವು ಹೋಗಿ ನೋಡಿದಾಗ ಜೀರೋ ಕಲ್ಟಿವೇಷನ್ ಮಾಡ್ತಾರೆ ಅಂದರೆ ಉಳುಮೆ ಮಾಡಲ್ಲ, ಬರೀ ಗ್ರಾಸ್ ಕಟ್ ಮಾಡ್ತಾರೆ, ಕೈ ಬಿಡ್ತಾರೆ. ವರ್ಷದಾಗ 2 ಸತಿ ಗೊಬ್ಬರ ಕೊಡ್ತಾರೆ, ನೀರು ಕೊಡ್ತಾರೆ, ಫಿನಿಶ್. ಆವಾಗ ಇಳುವರಿ 17ರಿಂದ 18 ಕ್ವಿಂಟಲ್ ಬರ್ತದೆ. ನಾವು ಹೆಚ್ಚು ಪದೇ ಪದೇ ಉಳುಮೆ ಮಾಡಿದಾಗೆಲ್ಲ ನಮ್ಮ ಭೂಮಿ ಗಟ್ಟಿ ಆಗ್ತಾ ಹೋಗ್ತದೆ, ಸಾಯಿಲ್ ಗಟ್ಟಿ ಆಗ್ತದೆ. ಉಳುಮೆ ಮಾಡಿರೋ ತೋಟಕ್ಕೂ ತಾವು ಹೋಗಿ ನೋಡ್ಬೋದು, ಚಪ್ಪಲಿ ಬಿಟ್ಟು ಓಡಾಡಿದ್ರೆ ತಮಗೊಂದು ಅನುಭವ ಬರ್ತದೆ. ಉಳುಮೆ ಮಾಡದೇ ಇರೋ ತೋಟಕ್ಕೂ ತಾವು ಹೋಗಿ ಬಂದರೆ ಗೊತ್ತಾಗುತ್ತೆ. ಈಗ ಯಾವುದೇ ಕಲ್ಟಿವೇಷನ್ ಇರಲಿ, ಕಲ್ಟಿವೇಟ್ರ್ ಆಗಲಿ, ರೋಟ್ರಿ ಆಗಲಿ, ಪದೇ ಪದೇ ಉಳುಮೆ ಮಾಡಬಾರ್ದು ಅಡಿಕೆ ತೋಟದಲ್ಲಿ. ಏನೋ ವರ್ಷಕ್ಕೆ ಒಂದು ಸರಿ ಬೇಕಾದರೆ ಡಯಾಂಚ, ಸೆಣಬು ಎರಚಿ ಮಲ್ಚಿಂಗ್ ಮಾಡ್ಬೋದು. ಮಿಕ್ಕಿದಂತೆ ಅದೇ ಎಕರೆಗೆ 8ರಿಂದ 10 ಟನ್ ಹಸರಲ್ಲಿ ಗೊಬ್ಬರ ಆಗುತ್ತೆ, ನಮಗೆ ಗ್ರೀನ್ ಮೆನ್ಯೂರ್ ಆಗುತ್ತೆ. ಸುಲಭವಾಗಿ ನಾವು ಕಳೆ ಹೊಡಿಬೋದು. ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ನಾವು ಕಳೆ ಕತ್ತರಿಸ್ಬೋದು. ಇದು ಬೆಂಗಳೂರಿನ ನಮ್ಮ ಆಫೀಸ್ಗೆ ಬಂದರೆ ನೀವು HMT layout, Nagasandra, 8ನೇ ಕ್ರಾಸ್, 3ನೇ ಮೈನ್, ನಿಯರ್ ದುರ್ಗಾದೇವಿ ಟೆಂಪಲ್. ಇಲ್ಲಿಗೆ ಬಂದರೆ ನೀವು ಓಡಿಸಿ ಕೂಡ ನೋಡ್ಬೋದು. ಯಾರು ಬೇಕಾದರೂ ಇದನ್ನು ಓಡಿಸಿ ನೋಡ್ಬೋದು. ಚಿಕ್ಕ ಮಕ್ಕಳು ಹೊಡಿಬೋದು, ವಯಸ್ಸಾದವರು ಹೊಡಿಬೋದು. ಇದನ್ನು ನೀವು ಇಲ್ಲಿ ಬಂದು ಓಡಿಸಿ ನೋಡಿ ಖರೀದಿ ಮಾಡ್ಬೋದು.
ಸಣ್ಣ ರೈತರಿಗೆ ಸಣ್ಣ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. 16,500ರಿಂದ, ಅಂದರೆ trolley brush cutter Riga Italy model 16,500ರಿಂದ, rover American engine, rover Australia ಅಮೆರಿಕದ ಬರತಕ್ಕಂಥ ಇಂಜಿನ್ನು ಅದು 22,000 ಇದೆ. Cub cadet string trimmer ಇದೆ. ನಮ್ಮದೇ ಓನ್ ಪ್ರಾಡಕ್ಟ್ ಹೋಂಡಾ ಇಂಜಿನ್ ಹಾಕಿ MGK flail mower ಅಂತ ನಾವು ಸ್ವತಃ ರೆಡಿ ಮಾಡಿದ್ದೇವೆ. ಅದನ್ನು ಕೂಡ ತಾವಿಲ್ಲಿ ನೋಡ್ಬೋದು. ಕಿಸಾನ್ ಕ್ರಾಫ್ಟ್ ಸ್ಟಬಲ್ ಮೂವರ್ ಇದೆ, ವುಡ್ ಚಿಪ್ಪರ್ ಇದೆ. ಸಣ್ಣದಾಗಿ ಉಳುಮೆ ಮಾಡೋದಕ್ಕೆ ಒಂದಡಿ ಅಗಲ ಮಿನಿ ಟಿಲ್ಲಿಂಗ್ ಮಿಷಿನ್ ಇದೆ. ಇದಕ್ಕೆ ಔಷಧಿ ಹೊಡೆಯೋ ಪಂಪ್ ಫಿಟ್ ಮಾಡ್ಬೋದು, ಟ್ರಾಲಿ ಮಾಡ್ಬೋದು, ಚಿಕ್ಕದೊಂದು ಕಲ್ಟಿವೇಟ್ರ್ ಮಾಡ್ತಿದ್ದೇವೆ. ಆ ಕಲ್ಟಿವೇಟ್ರನ್ನ ಬಳಸಿ ಹೆಸರು, ಡಯಾಂಚ, ಸೆಣಬು ಬೆಳೆಸಿ ಮಲ್ಚಿಂಗ್ ಮಾಡ್ಬೋದು. ನೀವು ಯಾವುದೇ ತೋಟಗಾರಿಕೆ ಬೆಳೆ ಇರಲಿ, ಉಳುಮೆ ಮಾಡೋದನ್ನು ಬಿಟ್ಟರೆ ಒಂದು ರೀತಿ ನಮಗೆ ಲಾಭ ಆಗ್ತದೆ. ಪದೇ ಪದೇ ಉಳುಮೆ ಮಾಡಿದಾಗ ಎರೆಹುಳುಗಳು ಸತ್ತೋಗ್ತವೆ. ತಾವು ಹಲವಾರು ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಉಳುಮೆ ಮಾಡೋದನ್ನು ಬಿಟ್ಟವ್ರ ತೋಟ ನೋಡಿ ತಾವು ಕೂಡ ಉಳುಮೆ ಮಾಡೋದು ಬಿಡ್ಬೋದು. ಹೆಚ್ಚಿನ ಮಾಹಿತಿಗೆ ತಾವು ಗೂಗಲ್ನಲ್ಲಿ mgksolartrap.com ಅಂತ ಚೆಕ್ ಮಾಡಿ, ಅಥವಾ ಯೂಟ್ಯೂಬ್ನಲ್ಲಿ Karibasappa MG ಅಂತ ಹುಡುಕಿದರೆ ನಿಮಗೆ 180ಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. ಕ್ರಿಮಿನಾಶಕಕ್ಕೆ ಪರ್ಯಾಯವಾಗಿ MGK solar trap ಬಳಸಿ, ಕಳೆನಾಶಕಕ್ಕೆ ಪರ್ಯಾಯವಾಗಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ತಾವು ಕಳೆಯನ್ನು ನಿಯಂತ್ರಿಸಿ. ವೀಡಿಸೈಡ್ ಬಳಸಿದರೆ ಆ ನೆಲದಲ್ಲಿ ಓಡಾಡಿದರೂ ಕೂಡ ಕ್ಯಾನ್ಸರ್ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿರುವುದರಿಂದ ದಯವಿಟ್ಟು ವೀಡಿಸೈಡ್ ಅಂದರೆ ಕಳೆನಾಶಕ ಬಳಸುವುದನ್ನು ಬಿಡಿ. ಪೆಸ್ಟಿಸೈಡ್ಸ್ ಕೂಡ ಬಳಕೆ ಕಡಿಮೆ ಮಾಡಿ, ನೀಮ್ ಆಯಿಲು, ಜೈವಿಕ ಕೀಟ ನಿಯಂತ್ರಣ, ಈ ರೀತಿಯಾಗಿ ನಾವು ಕ್ರಿಮಿನಾಶಕ ಮತ್ತು ಕಳೆನಾಶಕ ಬಳಕೆಯನ್ನು ಕಡಿಮೆ ಮಾಡಿದಾಗ ಮಾತ್ರ ನಾವು ಕೃಷಿಯಲ್ಲಿ ಲಾಭ ಕಾಣಬಹುದು ಮತ್ತು ನಮ್ಮ ಭೂಮಿಯು ಕೂಡ ಉಳಿಯುತ್ತದೆ. ಅತಿ ಹೆಚ್ಚು ಕಳೆನಾಶಕ, ಕ್ರಿಮಿನಾಶಕ ಬಳಸಿದಂತೆಲ್ಲ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗುತ್ತವೆ. ಮುಂದೊಂದು ದಿನ ನಮಗೂ ಕೂಡ ಕ್ಯಾನ್ಸರ್ ಬರ್ತದೆ. ದಯವಿಟ್ಟು ಕ್ರಿಮಿನಾಶಕ ಬಳಕೆ ಬಿಟ್ಟು ಬಿಡಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ. ಧನ್ಯವಾದಗಳು.